ಪಕ್ಷದ ವರಿಷ್ಠರ ಭೇಟಿಗಾಗಿ ದೆಹಲಿಗೆ ತೆರಳಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಎಂದಿನಂತೆ ಬಿವೈ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ದು, ವರಿಷ್ಠರನ್ನ ಭೇಟಿ ಮಾಡಿ ವಾಸ್ತವ ಸ್ಥಿತಿ ಬಿಚ್ಚಿಡುತ್ತೇನೆ ಎಂದು ಗುಡುಗಿದರು.
ನೋಡ್ರಿ, ಈಗ ನಮ್ಮ ಎಲ್ಲ ಟೀಮ್ ಕೂಡಿವಿ. ಈಗ ಯಾರನ್ನು ಭೇಟಿ ಆಗ್ಬೇಕು, ನಿನ್ನೇನು ಕೆಲವೊಂದು ಮಂದಿನ ಭೇಟಿ ಆಗ್ಯಾರ ನಮ್ಮವ್ರು, ಕುಮಾರ್ ಬಂಗಾರಪ್ಪನವರು. ಅಲ್ಲಿಂದ ನಾವು ಇವತ್ತು ಇನ್ನೂ ಕೆಲವೊಂದನ್ನ ಭೇಟಿ ಆಗಲಿಕ್ಕೆ ಈಗ ಅದನ್ನೇ ಚರ್ಚೆ ಮಾಡ್ಲಿಕ್ಕೆ ಕೂಡ್ಲಾಕತ್ತೀವಿ. ಈಗ ಮೊದಲು ನಾವೆಲ್ಲ ನಮ್ಮ ಕರ್ನಾಟಕ BJP Lok Sabha ಸದಸ್ಯರು ಒಂದು ದೊಡ್ಡ ಚರ್ಚೆ ಮಾಡ್ಲಕತ್ತೀವಿ.
ವರಿಷ್ಠರ ಭೇಟಿಗೂ ಮುನ್ನ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಲಿಂಗಾಯತರು ಈಗ ಯಡಿಯೂರಪ್ಪ ಅವರೊಂದಿಗಿಲ್ಲ, ಅದು ಮುಗಿದು ಹೋದ ಅಧ್ಯಾಯ. ತನಗೆ ಯಡಿಯೂರಪ್ಪ ಬಗ್ಗೆ ಗೌರವವಿತ್ತು, ಆದರೆ ಅವರನ್ನೇ ಜೈಲಿಗೆ ಕಳುಹಿಸಿದ ಮಗನನ್ನು ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಸಿದ ಬಳಿಕ ಆ ಗೌರವವೆಲ್ಲ ಕೊಚ್ಚಿಕೊಂಡು ಹೋಯಿತು ಎಂದು ಹೇಳಿದರು. ಇನ್ನು ರಾಜ್ಯದ ಕೆಲ ಸ್ವಾಮೀಜಿಗಳ ವಿರುದ್ಧ ಖಾರವಾಗಿ ಮಾತನಾಡಿದ ಯತ್ನಾಳ್ ಅವರು, ಕೆಲ ಸ್ವಾಮೀಜಿಗಳು ದುಡ್ಡು ಕೊಟ್ಟವರ ಪರ ಮಾತನಾಡುತ್ತಾರೆ, 1 ಲಕ್ಷ ರು ನೀಡಿದರೆ ನಿಮ್ಮ ಪರವಾಗಿ ಹೇಳಿಕೆ ನೀಡುವ ಸ್ವಾಮೀಜಿಗಳು ಇದ್ದಾರೆ ಎಂದರು.
ಕರ್ನಾಟಕದಲ್ಲಿ ಯಡಿಯೂರಪ್ಪನ ಪರವಾಗಿ ಲಿಂಗಾಯತರಿಲ್ಲ, ಆ ಅಧ್ಯಾಯ ಮುಗಿದು ಹೋಗಿದೆ. ಅದು close chapter, close file, revival ಆಗುವಂಥದ್ದಿಲ್ಲ. ಮತ್ತು ಯಡಿಯೂರಪ್ಪ ಬಗ್ಗೆ ಒಂದೇನೋ ಗೌರವ ಇತ್ತು, ಆ ಗೌರವ ಅವರು ಉಳಿಸ್ಕೊಂಡಿಲ್ಲ. ಅವ್ರ ಮಗ ಅಂತೂ ಪೂರ್ತಿ ಅವ್ರ ಅಪ್ಪನ ಜೈಲಿಗೆ ಕಳ್ಸಿದಂಥವನ್ನ ಮತ್ತೆ ಅಧ್ಯಕ್ಷ ಮಾಡೋದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ.
ಈ ಸಂದರ್ಭದಲ್ಲಿ ಕೆಲ ಪ್ರಮುಖ ಮುಖಂಡರು ಹಾಗೂ ಬೆಂಬಲಿಗರು ಉಪಸ್ಥಿತರಿದ್ದರು. News desk 9 live news.